ವಾರ್ಡ್ ನಂಬರ್ 30 ರಹಮತ್ ನಗರ ಹಿಂದೂ ರುದ್ರಭೂಮಿಯಲ್ಲಿ ಲೈಟ್ಸ್ ಇರಲಿಲ್ಲ. ಪುಂಡ್ರು ರಾತ್ರಿ ಟೈಮೆಲ್ಲ ಬಂದು ಗಲಾಟೆ ಮಾಡ್ತಾರೆ, ಅಲ್ಲಿ ಅವ್ಯವಸ್ಥೆ ಇದೆ ಅಂತ ಸಾರ್ವಜನಿಕರು ದೂರು ಕೊಟ್ಟಿದ್ದರು. ನಾವಿದು ಈ ವಿಷಯವಾಗಿ 6 ತಿಂಗಳು ಹಿಂದ್ಗಡೆನೇ ನಮ್ಮ ಶಾಸಕರಾದ ಮಂಜಣ್ಣವ್ರಿಗೆ ಮಾಹಿತಿ ಕೊಟ್ಟು ಅವ್ರ ಗಮನಕ್ಕೆ ತಂದಾಗ ಅವರು ಬೆಸ್ಕಾಂ ಅಧಿಕಾರಿಗಳಿಗೆ ಕರೆಸ್ಬಿಟ್ಟು ಯೋಜನಾ ವೆಚ್ಚ ತಯಾರು ಮಾಡಿ ಅಂತ ಹೇಳಿದರು. ಅದರಂತೆ ನಾವು ನಮ್ಮ ನಗರಸಭೆ ನಿಧಿಯಿಂದ 1,77,000ದಲ್ಲಿ 9 ಕಂಬಗಳು, ಅಷ್ಟು ಕಂಬಗಳಿಗೂ ನಾವು ತಂತಿ ಅಳವಡಿಸಿ ಇವತ್ತಿನ ದಿನ ನಾವು ಅಧ್ಯಕ್ಷರಾದ ಮೇಲೆ ಇವತ್ತಿನ ದಿನದಲ್ಲಿ ಒಂದು 40 ಲೈಟ್ಸು, 39 ಕಂಬಗಳಿಗೆ ಮತ್ತು ಉಳಿದ ಎಲ್ಲ ಕಂಬಗಳಿಗೂ ಸೇರಿಸಿ 40 ಲೈಟ್ಸ್ ಅಳವಡಿಸಿದ್ದೀವಿ. ಅಕ್ಕಪಕ್ಕದ ಮನೆಯವರೆಲ್ಲ ಕಸದ ರಾಶಿಗಳನ್ನ ತಂದು ಹಾಕಿದ್ರು ಒಳಗಡೆ. ಅದನ್ನೆಲ್ಲ ಇವತ್ತೊಂದು 5-6 ಲೋಡು ಕಸದ ರಾಶಿನ ತೆರವು ಮಾಡಿ ಕ್ಲೀನ್ ಮಾಡಿಸಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಗೋಡೆ ಸ್ವಲ್ಪ ಹೈಟ್ ಮಾಡಬೇಕು, ಇನ್ನೊಂದು ಗೋಡೆ ಅರ್ಧ ಕಿತ್ತೋಗಿದೆ, ಅದೆಲ್ಲ ಸಾರ್ವಜನಿಕರು ನಮಗೆ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀವಿ ಅಂತ ಒಂದು ಮಾಧ್ಯಮದ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀರೆಲ್ಲ ನಾವು ಹಳೇದೊಂದು ಬೋರ್ ರಿಪೇರಿ ಆಗಿತ್ತು ಮೋಟ್ರು, ಅದನ್ನು ರೆಡಿ ಮಾಡಿಸಿ ನಾವು ಪೈಪು ಕೇಬಲ್ ಎಲ್ಲ ಬಿಟ್ಟು ಅದನ್ನು ರೆಡಿ ಮಾಡಿದ್ದೀವಿ ಸರ್. ನೀರು ಬರ್ತಾಯಿದೆ ಇವಾಗ, ನೀರ್ದೇನು ತೊಂದರೆ ಇಲ್ಲ, ಅದನ್ನು ಮಾಡ್ತೀವಿ ಸರ್. CCTV ಅಳವಡಿಸ್ತೀವಿ, ಇನ್ನೂ ಗೋಡೆ ರೈಸ್ ಮಾಡೋದಿದೆ ಅದನ್ನು ಮಾಡ್ತೀವಿ. ಅದು ಏನೇನು ಅವ್ಯವಸ್ಥೆ ಇದೆ ಎಲ್ಲ ಒಂದೊಂದಾಗಿ ಎಲ್ಲನೂ ರೆಡಿ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ ಸರ್. ಅದು ಈಜುಡಿದು ಪ್ರಾಬ್ಲಮ್ ಏನು ಅಂತಂದರೆ ಅದು ಪೈಪ್ಲೈನು ಸರಿಯಾಗಿ ಮಾಡಿಲ್ಲ. ಲಾಸ್ಟ್ ಟೈಮ್ ಯಾವಾಗ ಮಾಡಿರೋ ಎಲ್ಲ ಸಣ್ಣ ಪೈಪ್ಗಳು ಹಾಕಿ ಬಿಟ್ಬಿಟ್ರು. ಅದು ಆ ಒಂದು ಕಾರಣದಿಂದ ಒಂದು ಕಡೆ ಅಂತಲ್ಲ, ಬರೀ ನಗರದಲ್ಲೆಲ್ಲನೂ ಅದೇ ದೊಡ್ಡ ಪ್ರಾಬ್ಲಮ್ ಆಗಿರೋದು ಈಜುಡಿದೆ. ಇವತ್ತು ಮಾಡಿರ್ತಾರೆ, ಮತ್ತು ನಾಳೆ ಅದೇ ರಿಪೇರಿ. ಅದಕ್ಕೆ ನಮ್ಮ ಮಂಜಣ್ಣವರು ಹೇಳಿದ್ದಾರೆ, ಒಂದು 60 ಕೋಟಿ ವೆಚ್ಚದಲ್ಲಿ ನಾವು ಇದು UGDದು ರೈಸಿಂಗ್ ಲೈನ್ ಮಾಡೋದು ಅಂಥದ್ದು ವ್ಯವಸ್ಥೆ ಮಾಡ್ತಾಯಿದ್ದೀವಿ, ಅದಕ್ಕೋಸ್ಕರನೇ ಫಂಡ್ ತರ್ತಾಯಿದ್ದೀವಿ ಅಂತ ಪ್ರತಿ ಇದರಲ್ಲೂ ಹೇಳ್ತಾ ಇದ್ದಾರೆ. ಅದು ಮಾಡ್ತೀವಿ, ಅದು ಫಂಡ್ ಬರೇ ಬರುತ್ತೆ, ಅದು ಮಾಡ್ತೀವಿ. ಅದು ಮಾಡಿದ್ಮೇಲೆ ಒಂದೊಂದಾಗಿ UGD problems ಎಲ್ಲ ಕ್ಲಿಯರ್ ಆಗುತ್ತೆ. ಇದು UGDದು ಏನು ಪ್ರಾಬ್ಲಮ್ ಬರ್ತಾಯಿದೆ ಅಂತ ಎಲ್ಲರೂ ದೂರು ಕೊಡ್ತಿದ್ದಾರೆ. ಅದರಂತೆ ಸಾರ್ವಜನಿಕರು ನಮಗೆ ಸಹಕರಿಸಬೇಕು. UGD ಇದರಲ್ಲಿ ಏನು ಬೇಕೋ ಕಸ ಅದು ಇದು ಎಲ್ಲ ಅಂತ ಹಾಕ್ಬಿಟ್ಟು ಡೈಲಿ ಬ್ಲ್ಯಾಕ್ ಆಗುತ್ತೆ ಅಂತಂದರೆ ತಾವು ಸಾರ್ವಜನಿಕರು ಸಹಕರಿಸಬೇಕು. ದಯವಿಟ್ಟು ಆ ಥರ ಯಾರು UGD ಇದಕ್ಕೆಲ್ಲ ಹಾಕೋದು ಬಿಟ್ಟು ಕಮ್ಮಿ ಮಾಡಿ. ಈ ಲಾಡ್ಜ್ಗಳಲ್ಲಿ, ಹೋಟೆಲ್ಸಲ್ಲಿ ಎಲ್ಲ UGD connection ಕೊಟ್ಬಿಡ್ತಾ ಇದ್ದಾರೆ. ಹಂಗಾಗಿ ಸಾರ್ವಜನಿಕರು ತುಂಬ ತೊಂದರೆ ಆಗ್ತಾಯಿದೆ. ನಾವು ನಿಮ್ಗೆ ಎಷ್ಟು ಕೆಲಸ ಮಾಡಿಕೊಡ್ತೀವೋ ಅಷ್ಟು ನೀವು ನಮಗೆ ಸಹಕರಿಸಬೇಕು ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಇನ್ನೊಂದು, ಕಸ ಎಲ್ಲಂದರೆ ಅಲ್ಲಿ ಹಾಕ್ಬಿಡ್ತಾರೆ. ಕಸ ದಯವಿಟ್ಟು ಯಾರು ಎಲ್ಲೂ ಬಿಸಾಕಬೇಡಿ, ಎಲ್ಲಿ ಗಾಡಿ ಬರುತ್ತೋ ಅಲ್ಲಿ ಕೊಡಿ. ನಮ್ಮ ಗಾಡಿ ಡೈಲಿ ಬಂದೇ ಬರುತ್ತಲ್ಲ ಗಾಡಿ, ಒಂದು ಕಡೆನೂ ಬರಲ್ಲ ಅಂತ ಇಲ್ಲ, ಎಲ್ಲ ಕಡೆನೂ ಗಾಡಿ ಬಂದು ಹೋಗಿದ ಮೇಲೆ ತಂದು ತಂದು ರೋಡಲ್ಲಿ ಹಾಕ್ತೀರಾ. ಎಲ್ರಿಗೂ ಈ ಮುಖಾಂತರ ವಿನಂತಿ ಏನಂತಂದರೆ ದಯವಿಟ್ಟು ಕಸ ಯಾರೂ ರೋಡ್ಗೆ ಎಸಿಬೇಡಿ. ನಮ್ಮ ಗಾಡಿ ಏನು ಬರುತ್ತೋ ಅದಕ್ಕೆ ಕೊಡಿ, ಎಲ್ಲರೂ ಸಹಕರಿಸಿ. ಈ ಮೂಲಕ ತಮ್ಮಲ್ಲೆಲ್ಲರಲ್ಲೂ ಮನವಿ ಮಾಡ್ತಾಯಿದ್ದೀನಿ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.